ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. TATVAMASI ವೀಕ್ಷಕರಿಗೆ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ವಾರ ಭವಿಷ್ಯ ಅಂದರೆ ಈ ವಾರ 4/8/2025 ರಿಂದ 10/8/2025ರವರೆಗೆ ನಡೆಯುವಂತಹ ಗ್ರಹಗತಿಗಳಿಂದ 12 ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀರುತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ವಾರ ವಿಶ್ವವಸು ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಏನೆಲ್ಲ ಹಬ್ಬಗಳನ್ನ ನಾವು ಆಚರಿಸ್ತೀವಿ ಅಂತ ಬಂದಾಗ ಮಂಗಳವಾರ ದಿವಸ ಏಕಾದಶಿ ಇದೆ. ಏಕಾದಶಿ ಹಬ್ಬನ ಆಚರಿಸ್ತಾ ಇದ್ದೀವಿ ಮತ್ತು ಗುರುವಾರ ಬೃಹಸ್ಪತಿ ಪೂಜೆನ ಆಚರಿಸ್ತಾ ಇದ್ದೀವಿ. ಇನ್ನು ಶುಕ್ರವಾರ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಶನಿವಾರ ಶ್ರಾವಣ ಶನಿವಾರ, ಎರಡನೇ ಶ್ರಾವಣ ಶನಿವಾರ, ಅದ್ರ ಜೊತೆಗೆ ಪೌರ್ಣಮಿ ಕೂಡ ಇದೆ, ಜೊತೆಗೆ ರಕ್ಷಾಬಂಧನ ಕೂಡ ಇದೆ. ಸೊ ರಕ್ಷಾಬಂಧನದ ಶುಭಾಶಯಗಳು ತಮಗೆಲ್ಲರಿಗೂ. ಇನ್ನು ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ. ವೀಕ್ಷಕರೇ, ಈಗ ತಿಳಿಸ್ತಿರುವಂಥ ಫಲಗಳು ಸಾಮಾನ್ಯ ಫಲಗಳಾಗಿದ್ದು ತಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ಮೇಷರಾಶಿಯವರ ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕಂಥ ಹಣ ನಿಮ್ಮ ಕೈಗೆ ಬಂದರೂ ಕೂಡ ಅದು ಸಂಪೂರ್ಣವಾಗಿ ಬರೋದು ನಿಮಗೆ ಸ್ವಲ್ಪ ಕಷ್ಟ ಆಗಿರುತ್ತೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ನಿಯಂತ್ರಣನ ಇಟ್ಕೊಳ್ಳಿ. ಇನ್ನು ವೈವಾಹಿಕ ಜೀವನ ಅಂತ ನೋಡೋಕ್ಕೆ ಬಂದಾಗ ವೈವಾಹಿಕ ಜೀವನ ಸ್ವಲ್ಪ ಸ್ವಲ್ಪನೇ ಸುಧಾರಿಸ್ಕೊತ ಬರ್ತಾ ಇರುತ್ತೆ. ಆದರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಒಳ್ಳೆ ತಾಳ್ಮೆಯಿಂದ ಇದ್ದು ನಿಮ್ಮ ಎಲ್ಲ ಸಮಸ್ಯೆಗಳನ್ನೂ ಕೂಡ ನೀವು ಬಗೆಹರಿಸ್ಕೋಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಈ ವಾರ ಆರೋಗ್ಯ ಉತ್ತಮವಾಗೇ ಇರುತ್ತೆ. ಆದರೂ ಹೃದಯ ಸಂಬಂಧ ಕಾಯಿಲೆಗಳಿರುವಂಥವ್ರು ಒಮ್ಮೆ ವೈದ್ಯರ ಸಲಹೆನ ತಗೊಳ್ಳೋದು ಒಳ್ಳೆಯದು. ಇನ್ನು ಉದ್ಯೋಗದ ವಿಷಯಕ್ಕೆ ಅಂತ ಬಂದಾಗ ITನಲ್ಲಿ ಕೆಲಸ ಮಾಡ್ತಿರೋರಾಗ್ಬೋದು, ಮೀಡಿಯಾದಲ್ಲಿ ಕೆಲಸ ಮಾಡ್ತಿರೋರಾಗಿರ್ಬೋದು, ಅಥವಾ ಡಿಸೈನರ್ಸ್ ಆಗಿರ್ಬೋದು, ನೀವು ಮಾಡ್ತಿರೋಂಥ ಉತ್ತಮವಾದ ಕೆಲಸಗಳಿಗೆ ಒಂದು ಒಳ್ಳೆ ಪ್ರಶಂಸೆ ಸಿಗುವಂಥ ಒಂದು ಸಮಯ ಅದು. ನಿಮಗೆ ವಿದೇಶದಿಂದನೇ ಒಂದು ಒಳ್ಳೆ ಪ್ರಶಂಸೆ ಸಿಗುವಂಥ ಸಮಯ ಇದಾಗಿದೆ. ಇನ್ನು ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥ ಸಾಧ್ಯತೆ ಇದೆ. ಮತ್ತು ಇನ್ನು ವ್ಯವಹಾರಸ್ಥರಿಗೆ ಒಂದು ಒಳ್ಳೆ ಉತ್ತಮವಾದ ಫಲನೇ ಸಿಗುವಂಥ ಒಂದು ಕಾಲ ಇದಾಗಿದೆ. ಇವಿಷ್ಟು ಮೇಷರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ನಿಮ್ಮ ಕೈಲಾದಷ್ಟು ನಿರ್ಗತಿಕರಿಗೆ ಸಹಾಯ ಮಾಡಿ. ಇಷ್ಟನ್ನೇ ಕೊಡಬೇಕು ಅಷ್ಟನ್ನೇ ಕೊಡಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನಿಮ್ಮ ಕೈಲಿ ಎಷ್ಟು ಕೊಡೋಕ್ಕೆ ಸಾಧ್ಯನೋ ನಿರ್ಗತಿಕರಿಗೆ ಏನಾದರೂ ಸರಿ ಒಂದು ಸಹಾಯನ ಮಾಡೋದ್ರಿಂದ ನೀವಿನ್ನೂ ಉತ್ತಮವಾದ ಫಲಗಳನ್ನ ನೋಡ್ಬೋದು. ಬನ್ನಿ, ಇನ್ನು ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು vrishabha ರಾಶಿಯವರ ಫಲಾನುಫಲಗಳನ್ನು ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಅಂತ ನೋಡೋಕ್ಕೆ ಬಂದಾಗ ಈ ವಾರ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮವಾಗೇ ಇದೆ. ಆದಾಯ ಹೆಚ್ಚಾಗಿರೋದ್ರಿಂದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಇನ್ನು ಆರೋಗ್ಯ ಪರಿಸ್ಥಿತಿ ಅಂತ ನೋಡೋಕ್ಕೆ ಬಂದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ವೈದ್ಯರ ಸಲಹೆ ತಗೊಂಡು ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇನ್ನು ಕುಟುಂಬದ ವಿಷಯ ಅಂತ ಬಂದಾಗ ಈ ವಾರ ಕುಟುಂಬದಲ್ಲಿ ನಿಮಗೆ ಒಂದು ಒಳ್ಳೆಯ ಬಾಂಧವ್ಯನೇ ಇರುತ್ತೆ. ಸಣ್ಣ ಪುಟ್ಟ ಮನಸ್ತಾಪಗಳು ಬಂದರೂ ಕೂಡ ಅದನ್ನು ಅಲ್ಲೇ ಕೂತು ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆಯದು.
ಇನ್ನು ವ್ಯವಹಾರ ಉದ್ಯೋಗ ಹೇಗಿರುತ್ತೆ ಅಂತ ನೋಡೋಣ ಅಂದರೆ ಉದ್ಯೋಗಿಗಳಿಗೆ ಒಳ್ಳೆ ಬಡ್ತಿ ಸಿಗುವಂಥ ಸಮಯ ಇದಾಗಿರುತ್ತೆ. ಇನ್ನು ವ್ಯವಹಾರಸ್ಥರಿಗೆ ಒಳ್ಳೆ ಲಾಭ ಬರುವಂಥ ಸಮಯ ಕೂಡ ಇದಾಗಿರುತ್ತೆ. ಯಾರೆಲ್ಲ ಭೂಮಿ ವ್ಯವಹಾರ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲನೂ ಕೂಡ ಇದು ಒಂದು ಒಳ್ಳೆ ಲಾಭ ಬರುವಂಥ ಸಮಯ ಇದಾಗಿರುತ್ತೆ. ಯಾರಾದರೂ ಮನೆ ತಗೋಬೇಕು ಅಥವಾ ಯಾವ್ದನ್ನ ಆಸ್ತಿ ಮಾರಬೇಕು ಅನ್ನೋ ಯಾವುದಾದ್ರೂ ಆ ಥರದೊಂದು ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ಅದೆಲ್ಲನೂ ಪರಿಹಾರ ಆಗುವಂಥ ಒಂದು ಒಳ್ಳೆ ಸಮಯ ಇದಾಗಿದೆ. ಇನ್ನು ಇವಿಷ್ಟು vrishabha ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಲಕ್ಷ್ಮೀ ದೇವಿಗೆ ಶುಕ್ರವಾರ ದಿವಸ ತಾವರೆ ಹೂವನ್ನ ಅರ್ಪಿಸೋದ್ರಿಂದ ಹಾಗೂ ಶನಿವಾರ ದಿವಸ ಕೃಷ್ಣನಿಗೆ ತುಳಸಿನ ಅರ್ಪಿಸೋದ್ರಿಂದ ನಿಮ್ಮ ಇನ್ನೂ ಉತ್ತಮವಾದ ಫಲಗಳು ಸಿಗುತ್ತೆ. ಹಾಗಿದ್ರೆ ಬನ್ನಿ ನಮ್ಮ ಮುಂದಿನ ರಾಶಿಯ ಬಗ್ಗೆ ಏನಿದೆ ಅಂತ ನೋಡೋಣ. ಇನ್ನು mituna ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ನೋಡೋದಾದರೆ ಈ ವಾರ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮ ರೀತಿಯಲ್ಲೇ ಇದೆ, ಸ್ಥಿರತೆ ಇದೆ. ಆದರೆ ಅನಿರೀಕ್ಷಿತವಾಗಿ ಬರುವಂಥ ಖರ್ಚುಗಳ ಬಗ್ಗೆ ದಯಮಾಡಿ ಗಮನ ಕೊಡಿ. ಯಾಕಂದರೆ ಏನೋ ಒಂದು ದುಡ್ಡು ಬರ್ತಾ ಇದೆ ಅಂತಂದಾಗ ಏನಾದರೂ ಒಂದು ಖರ್ಚು ಮಾಡೋದಕ್ಕೆ ಒಂದು ದಾರಿ ಹುಡುಕ್ತಾನೆ ಇರ್ತೀವಿ. ಹಾಗಾಗಿ ಖರ್ಚನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಆರೋಗ್ಯ ಉತ್ತಮವಾಗೇ ಇರುತ್ತೆ, ಆದರೂ ಕೂಡ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಕುಟುಂಬ ಅಂತ ಬಂದಾಗ ಈ ವಾರ ಕುಟುಂಬದಲ್ಲಿ ಗಂಡ ಹೆಂಡತಿರ ಮಧ್ಯೆ ಒಂದು ಒಳ್ಳೆ ಸಾಮರಸ್ಯನೇ ಬೆಳೀತಾ ಇದೆ. ಹಾಗೆ ಪ್ರೇಮಿಗಳಿಗೂ ಕೂಡ ಇದು ಉತ್ತಮವಾದ ಸಮಯ. ಇನ್ನು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಹುಡುಕ್ತಾ ಇದ್ದೀರಾ ಅಂತಂದರೆ ಇದು ಒಂದು ಒಳ್ಳೆ ಸಮಯ ಆಗಿರೋದ್ರಿಂದ ಒಂದು ಒಳ್ಳೆ ಜಾತಕಗಳು ಬರ್ಬೋದು, ಹೊಂದಾಣಿಕೆ ಆಗ್ಬೋದು. ಹಾಗಾಗಿ ಈಗ ನೀವು ಪ್ರಯತ್ನ ಪಡ್ಬೋದು. ಇನ್ನು ವ್ಯವಹಾರದ ವಿಚಾರಕ್ಕೆ, ಉದ್ಯೋಗದ ವಿಚಾರಕ್ಕೆ ಅಂತ ಬಂದಾಗ ಸ್ವಲ್ಪ ಒತ್ತಡ ಇರುತ್ತೆ. ಹಾಗಾಗಿ ಮೇಲಧಿಕಾರಿಗಳಿಂದ ಸ್ವಲ್ಪ ನಿಮಗೆ ಒತ್ತಡ ಬರ್ಬೋದು. ಹಾಗಾಗಿ ನೀವು ಒಂದು ತಾಳ್ಮೆಯಿಂದ ವರ್ತಿಸೋದ್ರಿಂದ ಆ ಸಮಸ್ಯೆಯಿಂದನೂ ಕೂಡ ನೀವು ಈಚೆ ಕಡೆಗೆ ಬರ್ಬೋದು. ಇನ್ನು ಹೊಸ ಯೋಜನೆಗಳೇನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಇದೊಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಇವಿಷ್ಟು mituna ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಆಲದ ಮರಕ್ಕೆ ಸ್ವಲ್ಪ ಹಸಿ ಹಾಲನ್ನು ಬುಧವಾರ ದಿವಸ ಅರ್ಪಿಸೋದ್ರಿಂದ ಇನ್ನು ಹೆಚ್ಚಿನ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಇನ್ನು ಮುಂದಿನ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನು ಕಟಕ ರಾಶಿಯವರ ಫಲಾನುಫಲಗಳನ್ನು ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಹೇಗಿದೆ ಕಟಕ ರಾಶಿಯವರಿಗೆ ಅಂದರೆ ತುಂಬ ಉತ್ತಮವಾಗಿದೆ. ಒಂದು ಒಳ್ಳೆ ಲಾಭ ಕೂಡ ಬರ್ತಾ ಇದೆ. ಆರ್ಥಿಕವಾಗಿ ನೀವು ತುಂಬ ಸದೃಢರಾಗಿರ್ತೀರಾ. ಮತ್ತು ಯಾವುದಾದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಕೂಡ ಇದು ಒಂದು ಒಳ್ಳೆ ಟೈಮ್ ಅಂತ ಕೂಡ ಹೇಳ್ಬೋದು. ಇದರಿಂದ ನಿಮ್ಮ ಸಂಪತ್ತು ಕೂಡ ಹೆಚ್ಚಾಗ್ತಿದೆ. ಅಂದರೆ ನೀವು ಇನ್ವೆಸ್ಟ್ಮೆಂಟ್ನ ಚಿನ್ನದ ಮೇಲಾಗ್ಬೋದು ಅಥವಾ ಭೂಮಿ ಮೇಲಾಗ್ಬೋದು ಹಾಕೋದ್ರಿಂದ ನಿಮ್ಮ ಸಂಪತ್ತು ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನೀವು ತುಂಬ ಸದೃಢರಾಗಿರ್ತೀರ. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ಬಂದಾಗ ಕುಟುಂಬದಲ್ಲಿ ಒಂದು ಒಳ್ಳೆ ಸಂತೋಷದ ವಾತಾವರಣ ಇರುತ್ತೆ ಹಾಗೂ ಕುಟುಂಬದಲ್ಲಿ ಒಂದು ಒಳ್ಳೆ ಕಾರ್ಯಗಳು ಕೂಡ ನಡೆಯುತ್ತೆ. ಹಾಗಾಗಿ ಕುಟುಂಬದ ವಿಷಯದಲ್ಲಿ ತುಂಬ ಖುಷಿಯಾಗಿರುತ್ತೆ. ಇನ್ನು ಗಂಡ ಹೆಂಡತಿಯರಲ್ಲಿ ಒಂದು ಒಳ್ಳೆ ಸಾಮರಸ್ಯ ಕೂಡ ಇರುತ್ತೆ, ಒಂದು ಒಳ್ಳೆ ಬಾಂಧವ್ಯ ಕೂಡ ಬೆಳೀತಾ ಇದೆ. ಇನ್ನು ವ್ಯವಹಾರ ಮತ್ತು ಉದ್ಯೋಗ ಅಂತ ಬಂದಾಗ ವ್ಯವಹಾರಸ್ಥರಿಗೆ ಇದೊಂದು ಒಳ್ಳೆ ಸಮಯ, ಒಂದು ಹೆಚ್ಚಿಗೆ ಲಾಭ ಬರುವಂಥ ಸಮಯ ಇದಾಗಿರುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಅಂತ ಬಂದಾಗ ಕೆಲಸದಲ್ಲಿ ನಿಮಗೆ ಬಡ್ತಿ ಸಿಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಹೋಟೆಲ್ ಬಿಸ್ನೆಸ್ ಮಾಡೋರಿಗೆ ಅಂತ ಬಂದಾಗ ವಿಶೇಷವಾಗಿ ಒಂದು ಹೆಚ್ಚಿನ ಲಾಭ ಬರುವಂಥ ಸಮಯ ಇದಾಗಿದೆ.
ಇನ್ನು ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಭೂಮಿ ಖರೀದಿ ಮಾಡಬೇಕು ಅಂದರೆ ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅಥವಾ ಭೂಮಿಗೆ ಸಂಬಂಧಪಟ್ಟಿದ್ದು ಏನಾದರೂ ತೊಂದರೆಗಳು ಇಷ್ಟು ದಿವಸ ಇತ್ತು ಅಂತಂದರೆ ಇದು ಬಗೆಹರಿಯುವಂಥ ಸಮಯ ಕೂಡ ಇದಾಗಿರುತ್ತೆ. ಇದಿಷ್ಟು ಕಟಕ ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಈ ವಾರ ನಿಮಗೆ ಪೌರ್ಣಮಿ ಬರ್ತಾ ಇರೋದ್ರಿಂದ ಒಂದು ಗಾಜಿನ ಗ್ಲಾಸ್ನಲ್ಲಿ ನೀರನ್ನ ತುಂಬಿಸಿ ಅದ್ರ ಮೇಲೆ ಒಂದು ಗಾಜಿನಿಂದಲೇ ಮುಚ್ಚುವಂಥ ಒಂದು ಮುಚ್ಚಳನ ಹಾಕಿ ನೀವು ಅದನ್ನು ಪೌರ್ಣಮಿಯ ಬೆಳಕಿನಲ್ಲಿ ಇಟ್ಟು ಬೆಳಗ್ಗೆ ಎದ್ದು ಆ ನೀರನ್ನ ಕುಡಿಯೋದ್ರಿಂದ ಒಂದು ಒಳ್ಳೆ ಫಲಿತಾಂಶ ಸಿಕ್ಕುತ್ತೆ. ಅಥವಾ ಮುಂದಿನ ಪೌರ್ಣಮಿವರೆಗೂ ಕೂಡ ನಿಮ್ಮ ಮನೆಯಲ್ಲಿ ಅದನ್ನು ನೀವು ಇಟ್ಕೋಬೋದು. ಹಾಗಿದ್ರೆ ಬನ್ನಿ ಮುಂದಿನ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು simha ರಾಶಿಯವರ ಫಲಾನುಫಲಗಳು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಆರ್ಥಿಕ ವಿಷಯ ಅಂತ ನೋಡೋಕ್ಕೆ ಬಂದಾಗ ಹಣಕಾಸು ಉತ್ತಮವಾಗಿದ್ದರೂ ಕೂಡ ಸ್ವಲ್ಪ ಖರ್ಚಿನ ಕಡೆ ಸ್ವಲ್ಪ ನಿಗಾ ಇಟ್ಕೊಳ್ಳೋದು ಒಳ್ಳೆಯದು. ಇನ್ನು ಕಾನೂನು ಬಾಹಿರವಾದ ಚಟುವಟಿಕೆಗಳಿಂದ ಹಣ ಗಳಿಸಬೇಕು ಅಂತ ಹೋಗ್ತಾ ಇದ್ದೀರಾ ಅಂದರೆ ನೀವು ಕಾನೂನು ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಯಾರೋ ಏನೋ ಕರೆದ್ರು, ಎಲ್ಲೋ ಏನೋ ಕಾನೂನು ಬಾಹಿರವಾದ ಚಟುವಟಿಕೆಗಳಿರುತ್ತೆ, ಅವ್ರ ಜೊತೆಯಲ್ಲಿ ನೀವೇನಾದರೂ ಹೋಗೋದು ಮಾಡಿದ್ರೆ ಅವ್ರು ತಗ್ಲಾಕೊಂತಾರೋ ಇಲ್ವೋ ನೀವು ಸಿಕ್ಕಾಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದ್ರ ಕಡೆ ದಯಮಾಡಿ ಗಮನ ಕೊಡಿ. ಇನ್ನು ಕುಟುಂಬದ ವಿಷಯ ಅಂತ ಬಂದಾಗ ಕುಟುಂಬದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಹಾಗಾಗಿ ಅದನ್ನು ತಾಳ್ಮೆಯಿಂದ ವರ್ತನೆ ಮಾಡೋದ್ರಿಂದ ಅದರಿಂದ ನೀವು ಆ ಸಮಸ್ಯೆಯಿಂದ ನೀವು ಈಚೆ ಕಡೆಗೆ ಬರ್ಬೋದು. ಇನ್ನು ಆರೋಗ್ಯದ ವಿಷಯ ಅಂತ ಬಂದಾಗ ನಿಮಗೆ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಧ್ಯಾನ ಮತ್ತು ಯೋಗ ಮಾಡೋದ್ರಿಂದ ಈ ಸಮಸ್ಯೆಯಿಂದ ನೀವು ಈಚೆ ಕಡೆಗೆ ಬರ್ಬೋದು. ಇನ್ನು ಉದ್ಯೋಗ ವ್ಯವಹಾರ ಅಂತ ಬಂದಾಗ ವ್ಯವಹಾರದಲ್ಲಿ ಆದಾಯ ಚೆನ್ನಾಗಿದ್ದರೂ ಕೂಡ ಸ್ವಲ್ಪ ನಿಮಗೆ ಒತ್ತಡ ಜಾಸ್ತಿನೇ ಇರುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಮೇಲಧಿಕಾರಿಗಳಿಂದ ಜಾಸ್ತಿ ಒತ್ತಡ ಹೊರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾವುದೇ ಪ್ರಮುಖ ನಿರ್ಧಾರ ತಗೊಳ್ಳೋದಕ್ಕೆ ಮುಂಚೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡೋದು ಉತ್ತಮ. ಇವಿಷ್ಟು simha ರಾಶಿಯವರ ಫಲಾನುಫಲಗಳಾಗಿದ್ದು, ಇನ್ನು ಪರಿಹಾರ ಅಂತ ಬಂದಾಗ 11 ಬಾರಿ ಪ್ರತಿದಿನ 11 ಬಾರಿ ಓಂ ಭಾಸ್ಕರಾಯ ನಮಃ ಅಂತ ಹೇಳ್ಕೊಳ್ಳೋದ್ರಿಂದ ಇನ್ನು ಹೆಚ್ಚಿನ ಫಲ ನಿಮಗೆ ಸಿಗ್ತಾ ಇದೆ. ಹಾಗಿದ್ರೆ ಬನ್ನಿ ಮುಂದಿನ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು kanya ರಾಶಿಯವರ ಫಲಾನುಫಲಗಳು ಈ ವಾರ ಹೇಗಿದೆ ಅಂತ ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮವಾಗೇ ಇದೆ, ಒಳ್ಳೆ ಲಾಭ ಬರ್ತಾ ಇದೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡೋದು ಒಳ್ಳೆಯದು. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ನೋಡೋದಾದರೆ ಕುಟುಂಬದಲ್ಲಿ ಗಂಡ ಹೆಂಡತಿ ಮಧ್ಯೆ ಒಂದು ಒಳ್ಳೆ ಸಾಮರಸ್ಯ ಇರೋದ್ರಿಂದ ಒಂದು ಪ್ರೀತಿ ವಿಶ್ವಾಸ ಚೆನ್ನಾಗೇ ಇರುತ್ತೆ. ಹಾಗಾಗಿ ನೀವು ಗಂಡ ಹೆಂಡತಿ ಜೊತೆಯಲ್ಲಿ ಒಂದು ಒಳ್ಳೆ ಪ್ರವಾಸ ಮಾಡೋದಕ್ಕೂ ಕೂಡ ಇದು ಒಂದು ಒಳ್ಳೆ ಸಮಯ ಆಗಿರುತ್ತೆ. ಇನ್ನು ಪ್ರೇಮಿಗಳ ವಿಷಯಕ್ಕೆ ಅಂತ ಬಂದಾಗ ನಿಮಗೆ ಒಂದು ಒಳ್ಳೆ ಸಿಹಿ ಸುದ್ದಿ ಸಿಗುವಂಥ ಒಂದು ಸಮಯ ಇದಾಗಿದೆ. ಅಂದರೆ ನೀವೇನಾದರೂ ಮನೆಯವ್ರನ್ನ ಒಪ್ಪಿಸಿ ಮದುವೆ ಮಾಡ್ಕೊಬೇಕು ಅಂತ ಏನಾದರೂ ಇತ್ತು ಅಂದರೆ ಇವಾಗ ನೀವು ಮನೆಯವ್ರ ಮುಂದೆ ಈ ಒಂದು ವಿಷಯನ ಇಡೋದ್ರಿಂದ ನಿಮಗೆ ಒಳ್ಳೆ ಫಲಿತಾಂಶನೇ ಸಿಗ್ತಾ ಇದೆ. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರೋ ಸಾಧ್ಯತೆಗಳಿದೆ. ಅಂದರೆ ಕಣ್ಣಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಸ್ವಲ್ಪ ಜ್ವರ ಬರೋದಾಗ್ಬೋದು. ಇದಿರೋದ್ರಿಂದ ನಿಮ್ಮ ಬಗ್ಗೆ ನೀವೇ ಆರೈಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ವ್ಯವಹಾರ ಉದ್ಯೋಗ ಅಂತ ಬಂದಾಗ ವ್ಯವಹಾರಸ್ಥರಿಗೆ ಇದೊಂದು ಒಳ್ಳೆಯ ಸಮಯನೇ ಆಗಿದೆ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಈ ಎಲ್ಲ ಜವಾಬ್ದಾರಿನ ತಗೊಳ್ಳೋದಕ್ಕೆ ನೀವು ಮೊದಲೇ ತಯಾರಾಗಿರಬೇಕಾಗತ್ತೆ. ಸೊ ಮತ್ತು ಇನ್ನು ಉದ್ಯೋಗ ಅಂತ ಬಂದಾಗ ಉದ್ಯೋಗಸ್ಥರಿಗೆ ಒಂದು ಮೇಲಧಿಕಾರಿಗಳಿಂದ ಒಂದು ಒಳ್ಳೆ ಪ್ರಶಂಸೆ ಸಿಗುವಂಥ ಸಮಯ ಇದಾಗಿದೆ.
ಇನ್ನು ಹೊಸ ಕೌಶಲ್ಯಗಳೇನಾದರೂ ಕಲಿತಿದ್ದೀರಾ ಅಂದರೆ ಹೊಸದೇನಾದರೂ ನೀವು ಕಲಿಬೇಕು ಅಂತಂದರೆ ಇದು ತುಂಬ ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ಇವಿಷ್ಟು kanya ರಾಶಿಯವರ ಫಲಾನುಫಲಗಳಾಗಿರುತ್ತೆ. ಇನ್ನು ಪರಿಹಾರ ಅಂತ ಬಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ಬಣ್ಣದ ಸಿಹಿನ ಅರ್ಪಿಸೋದ್ರಿಂದ ಮತ್ತು ಆ ಸಿಹಿನ ನೀವು ನಿಮ್ಮ ಸ್ನೇಹಿತರಿಗಾಗ್ಬೋದು, ಅಲ್ಲಿರುವಂಥ ಜನಗಳಿಗಾಗ್ಬೋದು ಹಂಚೋದ್ರಿಂದ ನೀವು ಇನ್ನೂ ಹೆಚ್ಚಿನ ಫಲಗಳನ್ನ ಸಿಗುತ್ತೆ ನಿಮಗೆ. ಇವಿಷ್ಟು kanya ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನು tula ರಾಶಿಯವರ ಭವಿಷ್ಯನ ನೋಡೋಣ ಬನ್ನಿ. ಇನ್ನು ಅದರಲ್ಲಿ ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ ಈ ವಾರ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮ ರೀತಿಯಲ್ಲೇ ಇದೆ. ಆದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡೋದು ಉತ್ತಮ. ಇನ್ನು ಕುಟುಂಬದ ವಿಷಯ ಅಂತ ಬಂದಾಗ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಪ್ರೇಮಿಗಳ ಬಗ್ಗೆ ಮಧ್ಯೆ ಆಗಿರ್ಬೋದು, ಒಂದು ಒಳ್ಳೆ ಬಾಂಧವ್ಯನೇ ಬೆಳೀತಾ ಇದೆ. ಇನ್ನು ಹೊಸ ಸಂಬಂಧಗಳನ್ನ ಹುಡುಕ್ತಾ ಇದ್ದೀರಾ ಅಂತಂದರೆ ಇದು ಒಂದು ಒಳ್ಳೆ ಸಮಯನೇ ಆಗಿರುತ್ತೆ. ಇನ್ನು ಆರೋಗ್ಯದ ಕಡೆ ನೋಡೋದಾದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗೋ ಸಾಧ್ಯತೆಗಳಿದೆ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಹಾಗಾಗಿ ಧ್ಯಾನ ಮತ್ತು ವ್ಯಾಯಾಮ ಮಾಡೋದ್ರಿಂದ ಇದರಿಂದ ಒಳ್ಳೆ ಫಲಗಳನ್ನೇ ನೀವು ನೋಡ್ಬೋದು. ಇನ್ನು ಉದ್ಯೋಗಸ್ಥರಿಗಾಗ್ಬೋದು ಅಥವಾ ವ್ಯವಹಾರಸ್ಥರಿಗಾಗ್ಬೋದು ಹೇಗಿದೆ ನೋಡೋಣ ಅಂತಂದರೆ, ಇನ್ನು ವ್ಯವಹಾರಸ್ಥರಿಗೆ ಸ್ವಲ್ಪ ಒತ್ತಡ ಇರುತ್ತೆ, ಒಂದು ಒಳ್ಳೆ ಅವಕಾಶಗಳು ಕೂಡ ಬರ್ತಾ ಇದೆ. ಅದೆಲ್ಲನೂ ನೀವು ತಗೊಳ್ಳೋದಕ್ಕೆ ಸ್ವಲ್ಪ ತಯಾರಾಗಿರಬೇಕು. ನಿಮ್ಮ ಕಠಿಣ ಪರಿಶ್ರಮದಿಂದ ನಿಮಗೆ ಒಂದು ಒಳ್ಳೆ ಫಲನೇ ಸಿಗ್ತಾ ಇದೆ. ಇವಿಷ್ಟು tula ರಾಶಿಯವರ ವಾರ ಭವಿಷ್ಯ ಆಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ಕಣಗಿಲೆ ಹೂವನ್ನ ಅರ್ಪಿಸೋದ್ರಿಂದ ಮತ್ತು ಕೃಷ್ಣ ರುಕ್ಮಿಣಿ ದೇವಸ್ಥಾನಕ್ಕೆ ತುಳಸಿನ ಅರ್ಪಿಸೋದ್ರಿಂದ ಇನ್ನೂ ಉತ್ತಮವಾದ ಫಲಗಳನ್ನ ನೀವು ನಿರೀಕ್ಷಿಸಬಹುದು. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನು vrischika ರಾಶಿಯವರ ಫಲಾನುಫಲಗಳನ್ನು ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ ಹಣಕಾಸು ಉತ್ತಮ ರೀತಿಯಲ್ಲೇ ಇದೆ. ಇನ್ನು ಪೂರ್ವಜರಿಂದ ನಿಮಗೆ ಯಾವುದಾದ್ರೂ ಆಸ್ತಿ ಬರ್ಬೋದು ಅಥವಾ ಸಂಗಾತಿಯ ಕಡೆಯಿಂದ ಯಾವುದಾದ್ರೂ ಆಸ್ತಿ ಅಥವಾ ಹಣಕಾಸು ಬರೋ ಸಾಧ್ಯತೆಗಳಿದೆ. ಆದರೆ ಮನೆಯ ದುರಸ್ತಿ ಕಾರ್ಯಗಳಿಗಾಗ್ಬೋದು ಅಥವಾ ಮನೆಗೆ ಕೆಲವು ವಸ್ತುಗಳನ್ನ ಖರೀದಿ ಮಾಡೋದ್ರಿಂದ ಆಗ್ಬೋದು, ನಿಮಗೆ ಖರ್ಚಾಗೋ ಸಾಧ್ಯತೆಗಳು ಕೂಡ ಅಷ್ಟೇ ಇದೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಹರಿಸೋದು ಉತ್ತಮ. ಇನ್ನು ಕುಟುಂಬ ಅಂತ ಬಂದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. ಆದರೆ ಕುಟುಂಬಸ್ಥರ ಜೊತೆಯಲ್ಲಿ ಸ್ವಲ್ಪ ಕುಳಿತು ಅವ್ರಿಗೆ ಕಾಲ ಕೊಡೋದ್ರಿಂದ ನಿಮ್ಮ ಒಂದು ನೆಗೆಟಿವ್ ಕೂಡ ಪಾಸಿಟಿವ್ ಆಗ್ತಾ ಹೋಗ್ತಾ ಇರುತ್ತೆ. ಇನ್ನು ಆರೋಗ್ಯದ ಕಡೆ ಅಂತ ಬಂದಾಗ ನಿಮ್ಮ ಹಳೆ ಕಾಯಿಲೆಗಳೇನಾದರೂ ಇತ್ತು ಅಂತಂದರೆ ಇದು ಚೇತರಿಕೆ ಆಗ್ತಾ ಇರುವಂಥ ಒಂದು ಸಮಯ ಇದಾಗಿರುತ್ತೆ. ಅಂದರೆ ನಿಮ್ಮ ಕಾಯಿಲೆಗಳು ಕ್ರಮೇಣ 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 ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಅಂತ ಬಂದಾಗ ವ್ಯಾಪಾರಸ್ಥರಿಗೆ ಇದು ತುಂಬ ಅನುಕೂಲಕರವಾಗಿರುವಂಥ ಸಮಯ ಇದಾಗಿರುತ್ತೆ. ಇನ್ನು ಸರ್ಕಾರಿ ಉದ್ಯೋಗಿಗಳಿಗೆ ಪ್ರಮೋಷನ್ ಸಿಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ಉದ್ಯೋಗದಲ್ಲಿ ಕೂಡ ನಿಮಗೆ ಬಡ್ತಿ ಸಿಗುವಂಥ ಸಾಧ್ಯತೆಗಳಿದೆ. ಇನ್ನು ಪರಿಹಾರ ಅಂತ ಬಂದಾಗ ಪ್ರತಿದಿನ ಓಂ ನಮಃ ಶಿವಾಯ ಅಂತ ಪಠನೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಲಿಂಗಾಷ್ಟಕಂ ಹೇಳ್ಕೊಳ್ಳೋದ್ರಿಂದ ಆಗ್ಬೋದು, ನಿಮಗೆ ಇನ್ನು ಉತ್ತಮ ಫಲಗಳೇ ಸಿಗ್ತಾ ಇದೆ. ಇನ್ನು ಧನಸ್ಸು ರಾಶಿಯವರ ಫಲಾನುಫಲಗಳನ್ನ ನೋಡೋಣ ಬನ್ನಿ.
ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂದರೆ ತುಂಬ ಉತ್ತಮ ರೀತಿಯಲ್ಲೇ ಇದೆ. ಒಂದು ಒಳ್ಳೆ ಧನಲಾಭ ಕೂಡ ಆಗ್ತಾ ಇದೆ. ಹಾಗಾಗಿ ತಪ್ಪು ನಿರ್ಧಾರಗಳನ್ನ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ಬಂದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕುಟುಂಬದಲ್ಲಿ ಬರಬಹುದು. ಸಂಗಾತಿಯ ಭಾವನೆಗಳಿಗೂ ಕೂಡ ನೀವು ಸ್ವಲ್ಪ ಬೆಲೆ ಕೊಡಬೇಕಾಗಿ ಬರುತ್ತೆ. ಇನ್ನು ಈ ವಾರ ಸ್ನೇಹಿತರ ಜೊತೆ ಸ್ವಲ್ಪ ಕಾಲ ಕಳೆಯೋದ್ರಿಂದ ಒಂದು ಒಳ್ಳೆ ಫಲನೇ ನಿಮಗೆ ಸಿಗ್ತಾ ಇದೆ. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ನಿಮಗೆ ಮೊದಲೇನಾದರೂ ಯಾವುದಾದ್ರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದು ಕ್ರಮೇಣ ನಿಮಗೆ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಅಷ್ಟೇ ಅಲ್ದಿರ ಇನ್ನು ಗರ್ಭಿಣಿ ಸ್ತ್ರೀಯರು ವಿಶೇಷವಾಗಿ ತಮ್ಮ ಆರೋಗ್ಯದ ಕಡೆ ಗಮನ ಕೊಡೋದು ತುಂಬ ಉತ್ತಮ. ಅಷ್ಟೇ ಅಲ್ಲದೆ ಇನ್ನು ವ್ಯವಹಾರ ಅಂತ ಉದ್ಯೋಗ ಅಂತ ಬಂದಾಗ ಈ ವಾರ ನಿಮಗೆ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಒಂದು ಭಿನ್ನಾಭಿಪ್ರಾಯಗಳು ಬರೋದಾಗಿರ್ಬೋದು ಅಥವಾ ಸವಾಲುಗಳಿರ್ಬೋದು. ಆದರೆ ನಿಮ್ಮ ಕಠಿಣ ಪರಿಶ್ರಮದಿಂದ ಒಂದು ಉತ್ತಮವಾದ ಫಲನೇ ನಿಮಗೆ ಸಿಗ್ತಾ ಇದೆ. ಇನ್ನು ಉದ್ಯೋಗಸ್ಥರು ತಮ್ಮ ಮೇಲಧಿಕಾರಿಗಳಿಂದ ಬರುವಂಥ ಎಲ್ಲ ಪ್ರೆಷರ್ನು ತಡ್ಕೊಳ್ಳೋದಕ್ಕೋಸ್ಕರ ನೀವು ಅವರೊಂದಿಗೆ ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಳ್ಳೋದು ಉತ್ತಮ. ಇನ್ನು ಇವಿಷ್ಟು ಧನಸ್ಸು ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ವೃದ್ಧ ಬ್ರಾಹ್ಮಣರಿಗೆ ಆಹಾರ ನೀಡೋದಾಗ್ಬೋದು ಅಥವಾ ಲಕ್ಷ್ಮೀನಾರಾಯಣನ ಆರಾಧನೆ ಮಾಡೋದ್ರಿಂದ ನಿಮಗೆ ಉತ್ತಮ ಫಲನೇ ಸಿಗ್ತಾ ಇದೆ. ಹಾಗಿದ್ರೆ ಬನ್ನಿ ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಈ ವಾರ ಮಕರ ರಾಶಿಯವರ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ ಆರ್ಥಿಕ ಪರಿಸ್ಥಿತಿ ಉತ್ತಮ ರೀತಿಯಲ್ಲೇ ಇರುತ್ತೆ. ಆದರೆ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ಅದರಲ್ಲೂ ಐಷಾರಾಮಿ ವಸ್ತುಗಳನ್ನ ತಗೊಳ್ಳೋದಕ್ಕೋಸ್ಕರ ಖರ್ಚು ಜಾಸ್ತಿ ಆಗೋ ಸಾಧ್ಯತೆಗಳಿದೆ. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ಬಂದಾಗ ಕುಟುಂಬದಲ್ಲಿ ಒಂದು ಒಳ್ಳೆ ಸಾಮರಸ್ಯ ಇರುತ್ತೆ. ಹಾಗೆ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯೋ ಸಾಧ್ಯತೆಗಳು ಕೂಡ ಇದೆ. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದಾಗ ಆರೋಗ್ಯ ಉತ್ತಮವಾಗೇ ಇರುತ್ತೆ. ಆದರೂ ಕೂಡ ಜಾಸ್ತಿ ನೀರು ಕುಡಿಯೋದು ಒಳ್ಳೆಯದು. ಏಕೆಂದರೆ ಉಷ್ಣ ಸಂಬಂಧಿ ಕಾಯಿಲೆಗಳೇನಾದರೂ ಬರೋ ಸಾಧ್ಯತೆಗಳಿದೆ. ಇನ್ನು ವ್ಯಾಪಾರ ಉದ್ಯೋಗ ಅಂತ ನೋಡೋದಾದರೆ ವ್ಯಾಪಾರ ಉತ್ತಮವಾಗೇ ಇರುತ್ತೆ. ಸ್ವಲ್ಪ ನಿಮಗೆ ಮೇಲಧಿಕಾರಿಗಳಿಂದ ಉದ್ಯೋಗಸ್ಥರಿಗೆ ಪ್ರೆಷರ್ ಬಂದರೂ ಕೂಡ ನಿಮ್ಮ ಕಠಿಣ ಪರಿಶ್ರಮದಿಂದ ನಿಮಗೆ ಒಂದು ಒಳ್ಳೆ ಫಲನೇ ಸಿಗ್ತಾ ಇದೆ. ಇನ್ನು ಏನಾದರೂ ಹೊಸ ಕಲಿಕೆ ಏನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಇದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಇನ್ನು ಇವಿಷ್ಟು ಮಕರ ರಾಶಿಯವರ ವಾರ ಭವಿಷ್ಯ ಆಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಅಂಗವಿಕಲರಿಗೆ ಆಹಾರ ಕೊಡೋದಾಗ್ಬೋದು ಅಥವಾ ಈಶ್ವರನ ಧ್ಯಾನ ಮಾಡೋದಾಗ್ಬೋದು. ಇದರಿಂದ ನಿಮಗೆ ಇನ್ನೂ ಉತ್ತಮವಾದ ಫಲಿತಾಂಶನೇ ಸಿಗ್ತಾ ಇದೆ. ಇನ್ನು ಹಾಗಿದ್ರೆ ಬನ್ನಿ ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಕುಂಭರಾಶಿಯವರ ಈ ವಾರದ ಫಲಾನುಫಲಗಳನ್ನ ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ಅಂತ ನೋಡೋದಾದರೆ ಒಂದು ಉತ್ತಮವಾದ ಲಾಭನೇ ಇದೆ ಅಂತ ಹೇಳ್ಬೋದು. ಆದರೂ ಕೂಡ ಖರ್ಚು ಜಾಸ್ತಿ ಆಗೋ ಸಾಧ್ಯತೆಗಳು ಕೂಡ ಇದೆ. ಯಾರ ಜೊತೆಲಾದರೂ ನೀವು ದುಡ್ಡಿನ ವ್ಯವಹಾರ ನಡೆಸೋದಾದರೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ಬಂದಾಗ ಸಣ್ಣ ಪುಟ್ಟ ಗೊಂದಲಗಳು ಕುಟುಂಬದಲ್ಲಿ ನಡೆಯೋ ಸಾಧ್ಯತೆಗಳಿದೆ. ಗಂಡ ಹೆಂಡತಿ ಮಧ್ಯದಲ್ಲೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ತಾವು ತಾಳ್ಮೆಯಿಂದ ವರ್ತಿಸೋದ್ರಿಂದ ಈ ಸಮಸ್ಯೆಯಿಂದ ಕೂಡ ನೀವು ಈಚೆ ಕಡೆಗೆ ಬರ್ಬೋದು.
ಇನ್ನು ಆರೋಗ್ಯದ ವಿಷಯದಲ್ಲಿ ಅಂತ ಬಂದಾಗ ನಿಮಗೆ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ನಿಮ್ಮ ಮಾನಸಿಕ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಧ್ಯಾನ ಮಾಡೋದಾಗ್ಬೋದು, ಯೋಗ ಮಾಡೋದಾಗ್ಬೋದು, ಇದನ್ನು ಮಾಡೋದ್ರಿಂದ ನಿಮ್ಮ ಈ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡ ನೀವು ಈಚೆ ಬರ್ಬೋದು. ಇನ್ನು ವ್ಯವಹಾರ ಅಂತ ನೋಡೋಕ್ಕೆ ಬಂದಾಗ ವ್ಯವಹಾರ ಉತ್ತಮವಾಗೇ ಇರುತ್ತೆ, ಧನಲಾಭ ಕೂಡ ಇರುತ್ತೆ, ಆದರೆ ಸ್ವಲ್ಪ ಒತ್ತಡ ಕೂಡ ಇರುತ್ತೆ. ಆದರೆ ನಿಮ್ಮ ಕಠಿಣ ಪರಿಶ್ರಮದಿಂದ ಈ ಒಂದು ಉತ್ತಮವಾದ ಫಲನೆ ನೀವು ತಗೋಬೋದು. ಇನ್ನು ಉದ್ಯೋಗಸ್ಥರಿಗೆ ಸಹೋದ್ಯೋಗಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿ ಕೂಡ ಬರ್ಬೋದು. ಆದರೆ ತಾಳ್ಮೆಯಿಂದ ವರ್ತನೆ ಮಾಡೋದ್ರಿಂದ ಮುಂದಕ್ಕೆ ನಿಮಗೆ ಅದರಿಂದ ಒಂದು ಒಳ್ಳೆ ಫಲನೇ ಸಿಗುತ್ತೆ. ಇನ್ನು ಇದಿಷ್ಟು ಕುಂಭರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಅಸಹಾಯಕ ವೃದ್ಧರಿಗೆ ಸಹಾಯ ಮಾಡೋದಾಗ್ಬೋದು ಅಥವಾ ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ ಇನ್ನೂ ಉತ್ತಮವಾದ ಫಲನ ನೀವು ನೋಡ್ಬೋದು. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನು meena ರಾಶಿಯವರ ಫಲಾನುಫಲಗಳನ್ನ ನೋಡೋಣ ಬನ್ನಿ. ಆರ್ಥಿಕ ಪರಿಸ್ಥಿತಿ ನೋಡೋದಾದರೆ ಈ ವಾರ ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನೇ ನಾವು ನೋಡ್ಬೋದು. ಆದಾಯದಲ್ಲಿ ಸ್ವಲ್ಪ ಅಡೆತಡೆಗಳಾಗೋ ಸಾಧ್ಯತೆಗಳಿರೋದ್ರಿಂದ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡೋದು ಉತ್ತಮ. ಇನ್ನು ಕುಟುಂಬದ ವಿಷಯಕ್ಕೆ ಅಂತ ಬಂದಾಗ ಕುಟುಂಬದಲ್ಲಿ ಕಲಹಗಳಾಗೋ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡೋದು ಒಳ್ಳೆಯದು. ಇನ್ನು ಆರೋಗ್ಯದ ವಿಷಯಕ್ಕೆ ಅಂತ ಬಂದರೆ BPಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿರುವಂಥವ್ರು ಮೊದಲೇ ವೈದ್ಯರ ಸಲಹೆಯನ್ನು ತಗೊಳ್ಳೋದು ಉತ್ತಮ. ಸಣ್ಣ ಪುಟ್ಟ ಗಾಯಗಳಾಗ್ಬೋದು ಅಥವಾ ಜ್ವರಗಳು ಬರೋದಾಗ್ಬೋದು ಇರುತ್ತೆ, ಆದ್ದರಿಂದ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಇನ್ನು ವ್ಯಾಪಾರ ವ್ಯವಹಾರ ಅಂತ ಬಂದಾಗ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲನೇ ಈ ವಾರ ನಿಮಗೆ ಸಿಗ್ತಾ ಇದೆ. ಇನ್ನು ಇವಿಷ್ಟು meena ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಪರಿಹಾರ ಅಂತ ಬಂದಾಗ ಕೆಂಪು ಬಣ್ಣದ ಸಿಹಿನ ಚಿಕ್ಕ ಹೆಣ್ಮಕ್ಳಿಗೆ ಹಂಚೋದ್ರಿಂದ ಆಗ್ಬೋದು ಅಥವಾ ಅಸಹಾಯಕ ವೃದ್ಧರಿಗೆ ಸಹಾಯ ಮಾಡೋದ್ರಿಂದ ಆಗ್ಬೋದು, ನೀವು ಇನ್ನೂ ಉತ್ತಮ ಫಲಗಳನ್ನ ಪಡಿಬಹುದು. ಇವಿಷ್ಟು meena ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಇವಿಷ್ಟು ಈ ವಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಹೆಚ್ಚಿನ ವಿವರಗಳೇನಾದರೂ ಬೇಕಿತ್ತು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ನೀವು ಕರೆ ಮಾಡಿ ತಿಳ್ಕೋಬಹುದು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಹಾಗಾಗಿ ಮುಂದಿನ ವಾರ ಇದೇ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.